Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇನ್ಸ್ಟೆಂಟಾಗಿ ಮಾಡೋ ಅಂಥ ಹಳ್ಳಿ ಕಡೆ ಒಂದು ತಿಂಡಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಒಟ್ಚಲಿಗೆ ಮಾಡ್ತಾಯಿದ್ದೀನಿ. ಒಟ್ಚಲಿಗೆ ಅಂದರೆ ಅಕ್ಕಿ ರೊಟ್ಟಿ ಥರನೂ ಅಲ್ಲ, ಈ ಕಡೆ ದೋಸೆ ಥರನೂ ಅಲ್ಲ, ಇನ್ಸ್ಟೆಂಟಾಗಿ ಮಾಡೋ ಅಂಥದ್ದು. 1 ಗಂಟೆಗಳ ಕಾಲ ಅಕ್ಕಿನ ನೆನೆಸಿದ್ರೆ ಸಾಕು. ದೋಸೆ ಅಕ್ಕಿ ಸುಮಾರು ಒಂದು 2 ಕಪ್ ಆಗುವಷ್ಟು. ಅದಕ್ಕೆ ಒಂದು ಸ್ವಲ್ಪ ಅನ್ನನೂ ಸಹ ಇಲ್ಲಿ ನೆನೆಸಿದ್ದೀನಿ, ಸಾಫ್ಟಾಗಿ ಬರಲಿ ಅಂತ. ಬರೀ ಅಕ್ಕಿನ ಹಾಕಿದ್ರೆ ಒಡೊಡಕ್ಲ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅನ್ನ ಹಾಕಬೇಕು, ಅವಲಕ್ಕಿಗಿಂತ ಅನ್ನ ಹಾಕಿದ್ರೇ ಚೆನ್ನಾಗಿರುತ್ತೆ. ಸೊ ಇದು 1 ಅವರ್ ನೆಂದಿದೆ ಅಷ್ಟೇ. ಸುಮಾರು ಒಂದು 7:30 ಬೆಳಗ್ಗೆಗೆ ನೆನೆಸಿರೋದು. ಇವಾಗ 9 ಗಂಟೆ ತಿಂಡಿ ಟೈಮಿಗೆ ನಾನು ರುಬ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿ ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. 2 ಬ್ಯಾಚ್ನಲ್ಲಿ ನಾನು ಇದನ್ನು ರುಬ್ಕೊತಾ ಇದ್ದೀನಿ. ಇದನ್ನು ಬಿಸಿ ಬಿಸಿನಲ್ಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯಾವತ್ತಾದ್ರೂ ರಜೆ ಇದ್ದಿದ್ದ ದಿನ ಲಂಚ್ ಬಾಕ್ಸು ಅಥವಾ ಆಫೀಸ್ಗೆ ಕೊಟ್ಟು ಕಳಿಸ್ದೇ ಇರೋ ಅಂಥ ದಿನದಲ್ಲಿ ಮಾಡಿ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆಲ್ಲ ಹಾಕಿದ್ರೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಮಧ್ಯಾಹ್ನದಷ್ಟರಲ್ಲಿ ತಣ್ಣಗಾದರೆ ತಿನ್ನೋಕ್ಕಾಗಲ್ಲ. ಇಲ್ಲಿ 2 ಬ್ಯಾಚ್ನಲ್ಲಿ ರುಬ್ಕೊಂಡಿರೋದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ, ತುಂಬ ಗಟ್ಟಿ ಇತ್ತಲ್ವ, ಹಾಗಾಗಿ. ರುಚಿಗೆ ಉಪ್ಪು, ಒಂದು 1/4 ಚಮಚ ಆಗುವಷ್ಟು ಜೀರಿಗೆ ಅಷ್ಟೇ ಹಾಕ್ಕೋಬೇಕು, ಜೀರಿಗೆ ಜಾಸ್ತಿ ಬೇಡ. 1/4 ಚಮಚ ಜೀರಿಗೆನ ಹಾಕ್ಕೊಂಡು ನೀಟಾಗಿ ಹದ ನೋಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇರಿ. ತುಂಬ ತೆಳು ಬೇಡ, ನೀರು ದೋಸೆ ಅಷ್ಟು ತೆಳು ಬೇಡ. ನಾರ್ಮಲ್ ದೋಸೆ ಹಿಟ್ಟು ಯಾವ ಹದದಲ್ಲಿರುತ್ತೆ ಅದೇ ಹದದಲ್ಲಿರಬೇಕು. ಸ್ವಲ್ಪ ಗಟ್ಟಿ ಆದ್ರೂ ಪರವಾಗಿಲ್ಲ. ಆದರೆ ಇದನ್ನು ದೋಸೆ ತವಾದಲ್ಲಿ ಹುಯ್ಯೋ ಹಾಗಿಲ್ಲ, ಚೆನ್ನಾಗಿ ಬರಲ್ಲ. ರೊಟ್ಟಿ ಮಾಡ್ತೀವಿ ನೋಡಿ ಕಬ್ಬಿಣದ ಹಂಚು, ಅದೇ ಹಂಚಿನಲ್ಲಿ ಹಾಕಬೇಕು. ರೊಟ್ಟಿ ತವಾದಲ್ಲಿ ಹಾಕಿದ್ರೇ ಇದು ತುಂಬ ಕ್ರಿಸ್ಪಿಯಾಗಿ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಒಂದು ದಿನದ ಬ್ರೇಕ್ಫಾಸ್ಟ್ಗೆ ಏನಪ್ಪ ಮಾಡೋದು ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ ಆರಾಮಾಗಿ ಈ ತಿಂಡಿನ ಮಾಡ್ಕೋಬೋದು. ನಾನೂ ಈ ರೆಸಿಪಿನ ಇತ್ತೀಚೆಗೆ ಕಲ್ತಿರೋದು. ಹೋದ ಸಲ ನಮ್ಮ ಅತ್ತೆ ಬಂದಾಗ ಯಾವಾಗ್ಲೂ ಅನ್ನ ಮಿಕ್ಕಿದಾಗ ಜಾಸ್ತಿ ಬೆಳಗ್ಗೆಗೆ ಒಟ್ಚಲ್ಗೆ ಹಾಕ್ತೀನಿ ಒಟ್ಚಲ್ಗೆ ಹಾಕ್ತೀನಿ ಅಂತ ಇದ್ರ. ಸೊ ಆವಾಗಿಂದ ನೋಡಿಕೊಂಡು ನಾನು ಇವಾಗ ಸ್ವಲ್ಪ ಇದನ್ನು ಕಲಿತು ಮಾಡ್ತಾಯಿದ್ದೀನಿ. ಸೊ ನೋಡಿ, ರೊಟ್ಟಿ ಹಿಟ್ಟನ್ನು, ಸಾರಿ ರೊಟ್ಟಿ ಹಂಚನ್ನು ನಾನು ತವ ಮೇಲೆ ಬಿಸಿಗಿಟ್ಟಿದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕು. ನಾನು ಇದು ಈ ಒಟ್ಚಲ್ಗೆ ಹಾಕೋದಕ್ಕಿಂತ ಮುಂಚೆ ಹಿತೈಷ್ಗೆ ಒಂದು 3 ಒಟ್ಚಲ್ಗೆ ಹಾಕಿ ಕೊಟ್ಟಿದ್ದೆ. ಹಾಗಾಗಿ ರೊಟ್ಟಿ ತವ ಆ ರೀತಿಯಲ್ಲಿ ಇದೆ. ಕಾದಿರುವಂಥ ತವಾಗೆ ಒಂದು ಸೌಟ್ ಆಗುವಷ್ಟು ಈ ಹಿಟ್ಟನ್ನು ಹಾಕಿಬಿಟ್ಟು ನೀಟಾಗಿ ದೋಸೆ ಥರ ಸ್ಪ್ರೆಡ್ ಮಾಡೋದು. ತೆಳುವಾಗಿ ಮಾಡಿಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ತೆಳು ಬೇಡ ನಮಗೆ, ಕ್ರಿಸ್ಪ್ ಬೇಡ, ಸ್ವಲ್ಪ ದಪ್ಪ ಇರಬೇಕು ಅಂದರೆ ಸ್ವಲ್ಪ ಮಂದಾಗಾದರೂ ಸಹ ಹಾಕ್ಕೋಬೋದು. ಸೊ ನೋಡಿ, ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು, ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಬಿರುಕು ಬಿಡುತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈ ರೀತಿ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಚೆನ್ನಾಗಿ ಬಿಟ್ಬಿಟ್ರೆ ಚೆನ್ನಾಗಿ ಕ್ರಿಸ್ಪಾಗುತ್ತೆ. ಆಮೇಲೆ ರೊಟ್ಟಿ ತವ ಮೇಲೆ ಈ ರೀತಿ ಹಾಕಿದ್ರೆ ಬರುತ್ತೋ ಇಲ್ವೋ ಅನ್ನೋ ಯೋಚನೆನೇ ಬೇಡ, ತುಂಬಾ ಚೆನ್ನಾಗಾಗುತ್ತೆ, ಎಲ್ಲೂ ಸಹ ಅಂಟ್ಕೊಳ್ಳಲ್ಲ. ಹಾಗೆಯೇ ಇದಕ್ಕೆ ಒಂದು ಡ್ರಾಪ್ ಎಣ್ಣೆನೂ ಸಹ ಹಾಕಬಾರ್ದು, ವಿತೌಟ್ ಆಯಿಲ್ ಇದನ್ನು ಹಾಕಬೇಕು. ಎಣ್ಣೆ ಹಾಕ್ಬಿಟ್ರೆ ಚೆನ್ನಾಗಾಗಲ್ಲ.
ಒಂದಾದ್ಮೇಲೆ ಒಂದು ಒಂದಾದ್ಮೇಲೊಂದು ಮಾಡಿಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿ ಕ್ರಿಸ್ಪಿಯಾಗಿರುತ್ತೆ, ಒಂಥರ ಮುರಿದೋಗ್ಬಿಡುತ್ತೆ, ಮುಟ್ಟಿದ್ರೆ ಮುರಿದೋಗುತ್ತೆ ಅಂತೀವಲ್ಲ, ಆ ರೀತಿ ಕ್ರಿಸ್ಪಿ ಮಾಡಿಕೊಂಡ್ರೂ ಸಖತ್ತಾಗಿರುತ್ತೆ. ನನ್ನ ಮಗ ಅಂತೂ ಇತ್ತೀಚೆಗೆ ಈ ಒಚ್ಚಲ್ಗೆನ ತುಂಬಾ ಇಷ್ಟಪಡ್ತಾನೆ. ಫಸ್ಟ್ ಚಿಕ್ಕವನ ಇದ್ದಾಗ ದೋಸೆ ತುಂಬ ಇಷ್ಟಪಡ್ತಾಯಿದ್ದ, ಆಮೇಲೆ ಆಮೇಲೆ ರೊಟ್ಟಿ, ಇವಾಗ ಈ ಒಚ್ಚಲ್ಗೆನೂ ಸಹ ತುಂಬ ಇಷ್ಟಪಡ್ತಾನೆ. ರೊಟ್ಟಿ ಮತ್ತು ದೋಸೆ ಹೇಗೆ ಅಂದರೆ ಎನಿ ಟೈಮ್ ಕೊಟ್ಟರು ಸಹ ಬೇಡ ಅಂತ ಅನ್ನಲ್ಲ. ಸೊ ಅದೇ ರೀತಿ ಒಚ್ಚಲ್ಗೆನೂ ಯಾವಾಗ ಮಾಡಿದ್ರೂ ಸಹ ಬಿಸಿ ಬಿಸಿ ಕೊಟ್ಟರೆ 3-4 ಆರಾಮಾಗಿ ತಿಂತಾರೆ ಮಕ್ಕಳು ಸಹ. ಯಾಕೆಂದರೆ ತೆಳುವಾಗಿ ಕ್ರಿಸ್ಪಿಯಾಗಿರುತ್ತಲ್ಲ, ಸಖತ್ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಸಹ ಟ್ರೈ ಮಾಡಿ, ಒಂದು ಹೊತ್ತಿಗೆ ಆರಾಮಾಗಿ ಮಾಡ್ಕೋಬೋದು. ಅನ್ನ ಮಿಕ್ಕಿದಾಗ ಯೂಶ್ವಲಿ ನಾವೆಲ್ಲ ರೊಟ್ಟಿ ಮಾಡ್ತಾನೆ ಇರ್ತೀವಿ, ಆದರೆ ಯಾವಾಗಲೂ ರೊಟ್ಟಿ ಅನ್ನ ಅಂತೂ ಯಾವಾಗಲೂ ಮಿಕ್ಕೇ ಮಿಗುತ್ತೆ, ಸ್ವಲ್ಪನಾದರೂ ಮಿಕ್ಕೇ ಮಿಗುತ್ತೆ. ಸ್ವಲ್ಪ ಮಿಕ್ಕಿದಾಗ ಸೊ ಒಂದೊಂದು ಸಲ ರೊಟ್ಟಿ ಹಾಕ್ಕೊತೀನಿ, ಇಲ್ಲ ಅಂದರೆ ರೊಟ್ಟಿ ತಿಂದು ತಿಂದು ಬೇಜಾರಾಗಿದ್ದರೆ ಇಡ್ಲಿಗೆ ದೋಸೆಗೆ ಎಲ್ಲ ನೆನೆಸ್ತೀವಿ ಅಕ್ಕಿ ಜೊತೆ ಹಾಕ್ಬಿಟ್ಟು. ಸೊ ಅದು ಬೇಜಾರಾಯಿತು ಅಂದರೆ ಈ ರೀತಿ ಒಚ್ಚಲ್ಗೆನ ಮಾಡ್ಕೊಂಡು ತಿನ್ನೋದು ಸಖತ್ತಾಗಿರುತ್ತೆ. ಸೊ ನೋಡಿ, ದೋಸೆ ಥರ ಫುಲ್ ಕಲರ್ ಬರಲ್ಲ, ಯಾಕೆಂದರೆ ಉದ್ದಿನಬೇಳೆ ಎಲ್ಲ ಹಾಕಿ ಫರ್ಮೆಂಟ್ ಏನು ಮಾಡಿರಲ್ಲ ಅಲ್ವಾ. ಹಾಗೆಯೇ ರೊಟ್ಟಿ ಅಷ್ಟು ಗಟ್ಟಿನೂ ಬರಲ್ಲ, ಈ ಕಡೆ ದೋಸೆನೂ ಅಲ್ಲ ಈ ಕಡೆ ರೊಟ್ಟಿನೂ ಅಲ್ಲ, ಆ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗಾಗಿರ್ಬೋದು ಅಥವಾ ದಿಢೀರಾಗಿ 1 ಅವರ್ ಅಕ್ಕಿನ ನೆನೆಸಿ ನೀವು ಯಾವಾಗಾದರೂ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ಇದನ್ನು ತರಕಾರಿ ಗೊಜ್ಜಿನ ಜೊತೆ ಮಾಡಿದ್ದೀನಿ. ಕಾಯಿ ಚಟ್ನಿ, ತರಕಾರಿ ಇಲ್ಲ ಅಂತ ಅಂದಾಗ ಕಾಯಿ ಚಟ್ನಿ ಜೊತೆನೂ ಪರ್ಫೆಕ್ಟಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಆದರೆ ನಿಮ್ಗೆ ಈ ರೀತಿ ಕ್ರಿಸ್ಪಿ ಆಗಬೇಕು ಅಂದರೆ ನೀವು ರೊಟ್ಟಿ ಮಾಡುವಂಥ ತವಾದಲ್ಲಿ ಮಾಡಿದ್ರೇ ಒಚ್ಚಲ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮಾಡಿದ್ದೀನಿ ಅಷ್ಟೇ, ಆದರೆ ಹಿಂದೆ ನಮ್ಮ ಅತ್ತೆ ಹೇಳ್ಕೊಡ್ತಾಯಿದ್ರು, ಇಷ್ಟು ಅಕ್ಕಿ ಹಾಕಬೇಕು, ಇಷ್ಟು ಅನ್ನ ಹಾಕಬೇಕು, ಇಷ್ಟು ಹದದಲ್ಲಿ ರುಬ್ಬಬೇಕು ಅಂತ. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ ನನಗೆ.